ಅಂತ ನಾನು ಅಂದ್ಕೊಂಡು, ಅಯ್ಯೋ ಬೇಗ ಬರುತ್ತೆ ನನ್ನ ಭಾಷಣ ಅಂತ ಪಕ್ಕದವ್ರಿಗೆ ಹೇಳ್ತಾ ಇದ್ದೆ. ಆದರೆ ಎಷ್ಟು ಹೃದಯವಂತಿಕೆಯಿಂದ, ಹೃದಯದಿಂದ ಬಂದಂಥ ಮಾತುಗಳವು ನಿಜವಾಗ್ಲೂ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಭಾಷಣಕ್ಕೂ ಬೆಲೆ ಇರಲ್ಲ. ಯಾರು ತಮ್ಮ ಭಾವನೆಗಳಿಗೆ ಜೀವನ ಜೋಡಿಸಿ ಭಾಷೆ, ಅದು ಅವರ ಜೀವನದಂತೆ ನಡ್ಕೊಳ್ಳುವಂಥದ್ದು. ಅವರ ಭಾಷಣಕ್ಕಿರೋವಂಥ ಬೆಲೆ ಬೇರೆ ಯಾರ ಭಾಷಣಕ್ಕೆ ಇರೋದಿಲ್ಲ. ಆ ರೀತಿ ಸಹಾಯ ಮಾಡ್ತಾ ಇದ್ದಂತಹ ಭಾರತಿ ಸಹೋದರಿ ಅವ್ರನ್ನ ನೋಡಿದಾಗ ಮನ ಮುಖ್ಯಗೊಂಡಿದೆ. ಈ ದಿವಸ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಡಾಕ್ಟರೇಟ್ ಇನ್ನೂ ಬಂದಿಲ್ಲ, ಬರುತ್ತೆ ಅಂತ ಕಾಣುತ್ತೆ, ರಘುರವರೇ, ಆಮೇಲೆ ನಂತರ ಪದ್ಮನಾಭ್ ರವರೇ, ಮತ್ತು ಭಾರತಿ ಮೇಡಮ್ ಅವರೇ, ಮತ್ತು ಭಾಸ್ಕರ್ ಗುರೂಜಿ ಅವರೇ, ದೊಡ್ಡ ಕ್ರಾಂತಿಕಾರಿ ಆತನು. ಯಾವುದೋ ಭಾಷಣಕ್ಕೆ ಹೋಗಿದ್ರೆ ದಬಾಯಿಸಿ ಮಾತನಾಡ್ದ ನಮ್ಮ ನಾರಾಯಣ ಸ್ವಾಮಿ. ಅವಾಗಿಂದ ಆತನ ಕಂಡ್ರೆ ನನಗೆ ಭಯ ಬರುತ್ತಲ್ಲ ಅಂತ ನಾರಾಯಣ ಸ್ವಾಮಿ ಅವರೇ, ಮತ್ತು ಈಗ ಜಯಶೀಲನ್ ಅವರು ಇದ್ದಾರೆ, ಜಯಶೀಲನ್ ಅವರೇ, ಜೋಸೆಫ್ ಅವರೇ, ದೇವೇಂದ್ರಪ್ಪ ಅವರೇ, ಚಂದ್ರಮ್ಮರವರೇ, ರಾಜುರವರೇ, ನವೀನ್ ರವರೇ, ಭವಾನಿ ಅವರೇ, ಮತ್ತು ಹ್ಯಾಪಿ ಬರ್ತ್ಡೇ ಕಲೈವಾಣಿ ಅವರೇ. ಮತ್ತು ಅತ್ಯಂತ ಹೃದಯವಂತಿಕೆ ಇರುವಂತಹ ಕವಿತಾ ಪಾಟೀಲ್ ಅವರೇ, ಮತ್ತು ಎಲ್ಲ ಸುಮಧುರವಾಗಿ ಹಾಡಿದಂತಹ ಇಂಗ್ಲಿಷ್ ಆಂಗ್ಲ ಭಾಷೆಯ ಪ್ರಾಧ್ಯಾಪಕರೇ, ಮತ್ತು ಎಲ್ಲ ಪ್ರಾಧ್ಯಾಪಕರು. ಇದೊಂದು ಕಾಲೇಜು ಕುಟುಂಬ ಇದ್ದಾಗೆ, ಫ್ಯಾಮಿಲಿ ಇದ್ದಾಗೆ. ಫ್ಯಾಮಿಲಿ ಅಂದರೆ FAMILY ಅಂದರೆ father and mother I love you ಅಂತ. ಕೇವಲ ಮೂರು ಜನದ್ದಲ್ಲ ಇದು ಫ್ಯಾಮಿಲಿ, ಇಲ್ಲಿರುವಂಥವ್ರದ್ದೆಲ್ಲ ಒಂದು ದೊಡ್ಡ ಕುಟುಂಬ. ಅಂತ ಒಂದು ಕುಟುಂಬಕ್ಕೆ ನಾನು ಕುಟುಂಬ ಸದಸ್ಯನಾಗಿ ಬಂದಿರುವಂಥದ್ದು ಅತ್ಯಂತ ಹೆಮ್ಮೆ ಅನಿಸುತ್ತೆ. ಪ್ರಪಂಚದಲ್ಲಿ ಯಾವ್ದಾದ್ರೂ ದೇಶ ಬಹಳ ಮುಂದುವರೆದಂತಹ ದೇಶ ಇದೆ ಈಗ ಅಂತ ಹೇಳಿದ್ರೆ, ಈಗ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅನ್ನೋದಕ್ಕನ್ನ ಮರಿಬಾರ್ದು ನಾವು. ಯಾಕೆ ಅಂತ ಹೇಳಿದ್ರೆ ಇಡೀ ಪರ್ವತಗಳಲ್ಲಿ ರಸ್ತೆ ಇದೆ ಅಲ್ವಾ, ಯಾವುದೇ ದೇಶದಲ್ಲಿ ಇಷ್ಟೊಂದು ದೊಡ್ಡ ರಸ್ತೆಗಳಿಲ್ಲ. ಅದಿರುವಂಥದ್ದು ನನ್ನ ಭಾರತ ದೇಶದಲ್ಲಿ. ಇಡೀ ಪ್ರಪಂಚದಲ್ಲಿ ಸೋಲಾರ್ ವಿಂಡ್ ಪಾರ್ಕ್ ಹೆಚ್ಚಿಗೆ ಇರುವಂಥ ದೇಶ ಭಾರತ ದೇಶ. ಇಡೀ ಪ್ರಪಂಚದಲ್ಲಿ ಕ್ರಿಕೆಟ್ ಸ್ಟೇಡಿಯಂ ದೊಡ್ಡದಾಗಿರುವಂಥದ್ದು, ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂ ಇರುವಂಥದ್ದು ನನ್ನ ದೇಶ ಭಾರತ ದೇಶ. ಇಡೀ ಪ್ರಪಂಚದಲ್ಲಿ ಟನಲ್ ಜಾಸ್ತಿ ಇರುವಂಥದ್ದು ನನ್ನ ದೇಶ ಭಾರತ ದೇಶ. ಇಡೀ ಪ್ರಪಂಚ ಈಗ ನೋಡ್ತಾ ಇರುವಂಥದ್ದು ಭಾರತ ದೇಶದ ಕಡೆಗೆ. ಆರ್ಥಿಕವಾಗಿ ಅನೇಕ ದೇಶಗಳು ದಿವಾಳಿ ಹೊಡಿತು ಕರೋನಾ ನಂತರ, ಆದರೆ ಅದನ್ನು ಆರ್ಥಿಕವಾಗಿ ಸಬಲವಾಗಿರುವಂತಹ ದೇಶ ಅದು ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ. ಅದೇ ರೀತಿ ಇಡೀ ಬೆಂಗಳೂರಲ್ಲಿ ಯಾವುದಾದ್ರೂ ಒಳ್ಳೆ ಕಾಲೇಜ್ ಇದೆ ಅಂದ್ರೆ ಅದು ಫ್ರೇಜರ್ ಟೌನ್ ಕಾಲೇಜ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಜನಕನ ಹೋಳು ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ಯೂನಿಟಿ ಇನ್ ಡೈವರ್ಸಿಟಿ ಯಾವುದಾದ್ರೂ ಕಾಲೇಜಲ್ಲಿ ನೋಡಬೇಕಾಗಿದ್ರೆ ಅದು ಕೇವಲ ನಮ್ಮ ಕಾಲೇಜು, ನನ್ನ ಕಾಲೇಜು, ಫ್ರೇಜರ್ ಟೌನ್ ಕಾಲೇಜು. ನಾನಿಲ್ಲಿ 4 ವರ್ಷ ಪ್ರಾಂಶುಪಾಲನಾಗಿದ್ದೆ. ಆ ಅವಧಿಯಲ್ಲಿ ನನಗೆ ಮೊದಲು ಚಿಕ್ಕಬಳ್ಳಾಪುರದಲ್ಲಿದ್ದೆ ಕಾಲೇಜಲ್ಲಿ, ಅಲ್ಲೊಂದು 3 ವರ್ಷ ಇದ್ದೆ. 5 ಕೇಸ್ಗಳು ಹಾಕಿದ್ದಾರೆ ನನ್ನ ಮೇಲೆ, ಗೊತ್ತಾಯ್ತಾ? ಸೊ ಅಲ್ಲಿ 5 ಕೇಸ್ಗಳು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಈ ಕಾಲೇಜಿಗೆ ಬಂದಿದ್ದು, ಯಾವುದಾದ್ರೂ ಸಣ್ಣ ಕಾಲೇಜಿಗೆ ಹೋಗೋಣ ಅಂತ. ಯಾಕೆಂದ್ರೆ 3500 ಸ್ಟ್ರೆಂತ್ ಇತ್ತು. 3500 ಸ್ಟ್ರೆಂತಲ್ಲಿ 200 ಸ್ಟಾಫ್ ಇತ್ತು. 80 ಜನ ಪರ್ಮನೆಂಟ್ ಆದರೆ 120 ಜನ ಪಾರ್ಟ್ ಟೈಮ್ ಲೆಕ್ಚರರ್ಸ್ ಇದ್ದಂಥ ಕಾಲೇಜ್ಗೆ ಈ ಹೈಟ್ ಇರೋ ಪುಣ್ಯಾತ್ಮನ್ನ, ಗೊತ್ತಾಯ್ತಲ್ವಾ, ಪ್ರಾಂಶುಪಾಲರನ್ನಾಗಿ ಮಾಡಿದ್ರು. ಅದೆಂಥ ಕಾಲೇಜು ಅಂದರೆ ಈ ವಿದ್ಯಾರ್ಥಿಗಳು ನೋಡಿ ಬಹಳ ಖುಷಿ ಆಯಿತು.